ಆತ್ಮೀಯ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಆರ್ ಎಸ್ ಎಸ್ ನ ವಿರುದ್ಧ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಿ ಏನು ಶಾಲೆಗಳು ಇರ್ತಾವ ಅಥವಾ ಸರ್ಕಾರಿ ಭೂಮಿ ಇರ್ತದ, ಅಲ್ಲಿ ಆರ್ ಎಸ್ ಎಸ್ ನ ಪಥಸಂಚಲನವನ್ನ ರದ್ದು ಮಾಡ್ಬೇಕಂತ ಒಂದು ಏನು ಹೇಳಿಕೆಯನ್ನು ಕೊಟ್ಟರು, ಇಡೀ ರಾಜ್ಯಾದ್ಯಂತ ಒಂದು ಮಿಂಚಿನ ಸಂಚಲನ ಆಯಿತು. ಈಗ ಸದ್ಯದಾಗ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸಂಘಟನೆಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮರಿ ಮೊಮ್ಮಗ ಸುಜಾತ್ ಅಂಬೇಡ್ಕರ್ ಅವರು ಸಹ ಒಂದು ಲಕ್ಷ ಜನ ಏನಪ್ಪಾ ಅಂದ್ರ ದಲಿತ ಸಮುದಾಯದವರನ್ನ ಸೇರಿಸಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂತ ಒಂದು ಮಹತ್ತರವಾದಂತ ಚಳವಳಿಯನ್ನ ಮಾಡಿದ್ದಾರೆ. ಬಹುಶಃ ಆರ್ ಎಸ್ ಎಸ್ಗೆ ನೂರು ವರ್ಷ ಆದ ಬಳಿಕ ಒಂದು ಅಧೋಗತಿ ಬರ್ತದೆ ಅಂತ ಹೇಳಿ ಯಾರು ತಿಳ್ಕೊಂಡಿದ್ದಿಲ್ಲ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ದಿಟ್ಟ ಹೆಜ್ಜೆಯನ್ನ ಇಟ್ಟು ಅದರ ಜೊತೆಗೆ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಹ ಹೌದು, ಆರ್ ಎಸ್ ಎಸ್ ನ ಸರ್ಕಾರಿ ಜಾಗದಲ್ಲಿ ಬ್ಯಾನ್ ಮಾಡಬೇಕು, ಯಾಕಂದ್ರೆ ಇದು ಯಾವುದೇ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಘಟನೆ ಅಲ್ಲ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿರುವುದಲ್ಲಿ ಇವತ್ತು ಬಾಗಲಕೋಟೆಗೆ ಭೇಟಿ ನೀಡಿರುವಂತಹ ಸ್ಲಂ ಬೋರ್ಡ್ನ ಅಧ್ಯಕ್ಷರು ಮತ್ತು ಹುಬ್ಳಿ ಧಾರವಾಡ ಪೂರ್ವ ಏನು ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯ ಅವರನ್ನ ಮಾತನಾಡಿಸೋಣ. ಅವ್ರ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಹುಬ್ಳಿ ಪೂರ್ವ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯ ಅವರು ನಮ್ ಜೊತೆಗಿದ್ದಾರ, ಹಾಗಾಗಿ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಆ, ಸದ್ದು ಮಾಡುತ್ತಿರುವಂತದ್ದು ಕೇವಲ ರಾಜ್ಯ ಸುದ್ದಿ ಅಲ್ಲ, ರಾಷ್ಟ್ರೀಯ ಸುದ್ದಿಯಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ನ ಸರ್ಕಾರಿ ಜಾಗಗಳಲ್ಲಿ ಬ್ಯಾನ್ ಮಾಡಬೇಕು, ಅವ್ರಿಗೆ ಯಾವುದೇ ರೀತಿ ಅವಕಾಶ ಕೊಡಬಾರ್ದು. ಇದಕ್ಕೆ ಕೆಂಡಾಮಂಡಲವಾಗಿ ಆರ್ ಎಸ್ ಎಸ್ ನ ಕೆಲವೊಂದಿಷ್ಟು ಜನ ಅವರ ಚಿತ್ತಾಪುರ ಕ್ಷೇತ್ರದಲ್ಲಿ ಏನಪ್ಪಾ ಅಂದ್ರೆ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿದ್ರು ಹತ್ತೊಂಬತ್ತನೇ ತಾರೀಕಿಗೆ. ಆದ್ರೆ ಅಲ್ಲಿರ್ತಕ್ಕಂಥ ಭೀಮ್ ಆರ್ಮಿ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳು ಸಹ ನೀವು ಯಾವ ರೀತಿ ಮಾಡ್ತೀರಿ ನಾವು ನೋಡ್ತೀವಿ, ಇದು ಜಿದ್ದಾಜಿದ್ದಿನ ಅಥವಾ ಶೇಡ್ ತೀರಿಸ್ಕೊಳ್ಳುವಂತಹ ಒಂದು ಹುನ್ನಾರ ಆರ್ ಎಸ್ ಎಸ್ ಕೈ ಆಗ್ತಾ ಇದೆ, ನಾವು ಕೂಡ ಮಾಡ್ತೀವಿ ಅಂತಿದ್ದಕ್ಕ ಕೋರ್ಟ್ ಕೂಡ ಆ ಆದೇಶವನ್ನ ಮುಂದೂಡಿದೆ ಸರ್. ಸದ್ಯ ಇದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲರ ಗಮನ ಸೆಳೆದಿರುವಂತಹ ಈ ಪ್ರಕರಣದ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನ್ ಸರ್?
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಬಹುಶಃ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸರ್ಕಾರಿ ಜಾಗದಲ್ಲಿ ಎಲ್ಲಿ ಅದು ಶಾಲಾ ಕಾಲೇಜುಗಳಿರ್ಬೋದು, ಸರ್ಕಾರಿ ಜ- ಯಾವುದೇ ಜಾಗದಲ್ಲಿ ಯಾವುದೇ ಖಾಸಗಿ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಸರ್ಕಾರದ ಒಂದು ಪರ್ಮಿಷನ್ ಪಡ್ಕೊಂಡು ಮಾಡ್ಬೇಕನ್ನುವಂಥದ್ದು. ಈ ಆದೇಶ ಬಹುಶಃ ಈ ಪ್ರಿಯಾಂಕ್ ಅವ್ರು ಮಾಡಿದ್ದಲ್ಲ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರ ಸಂದರ್ಭದಲ್ಲಿ ಈ ಆದೇಶ ಆಗಿತ್ತು. ಈ ಆದೇಶನ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಪ್ರಿಯಾಂಕ್ ಅವರ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದಾರೆ. ಖಂಡಿತವಾಗಿ ಕೂಡ ನಾವೆಲ್ಲ ಕೂಡ ಅವರ ಒಂದು ನಿರ್ಧಾರ, ದಿಟ್ಟ ನಿರ್ಧಾರವನ್ನು ನಾವು ಬೆಂಬಲಿಸ್ತೀವಿ. ಇವತ್ತು ಆರ್ ಎಸ್ ಎಸ್ದವರು ಎಲ್ಲಿಯೂ ಕೂಡ ಸ್ವಾತಂತ್ರ್ಯ ಒಂದು ಸಂಗ್ರಾಮದಲ್ಲಿ ಎಲ್ಲಿನೂ ಕೂಡ ಇರಲಿಲ್ಲ. ಮತ್ತು ಯಾವತ್ತೂ ಕೂಡ ಅವರು ಮನುವಾದಿಗಳ ಒಂದು ಮನಸ್ಥಿತಿ ಹೊಂದಿದಂಥವ್ರು, ಯಾವತ್ತೂ ಕೂಡ ಸಂವಿಧಾನವನ್ನು ಒಪ್ಕೊಂಡಂಥವ್ರಲ್ಲ, ಮನಸ್ಫೂರ್ತಿಯನ್ನು ಒಪ್ಕೊಂಡಂಥವ್ರು. ಇವತ್ತು ಅಂತಹ ಸಂಘಟನೆ ವೀರಾರೋಷವಾಗಿ ಎಲ್ಲೋ ಒಂದು ಕಡೆ ಸರ್ಕಾರದ ಜಗದಲ್ಲಿ ನಮಗೆ ಯಾವುದೋ ರಿಜಿಸ್ಟರ್ ಆಗ್ಲಾರ್ದಂಥ ಒಂದು ಸಂಘ, ಇವತ್ತು ಅಂಥ ಸಂಘ ಏನೋ ಮಾಡ್ತೀವಿ ಅಂತಂದ್ರೆ ಅದನ್ನ ಯಾರೂ ಒಪ್ಪುವಂಥದ್ದಲ್ಲ. ಎಲ್ಲರಿಗೂ ಒಂದೇ ಕಾನೂನು, ಬರೀ ಅವರೊಬ್ಬರಿಗೆ ಅಲ್ಲ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಪ್ರಿಯಾಂಕ್ ಖರ್ಗೆ ಅವರು ಅದನ್ನ ಸ್ಪಷ್ಟವಾಗಿ ಸರ್ಕಾರಕ್ಕೆ ಪತ್ರ ಬರೆದು ಇವತ್ತು ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಿಜವಾಗಿ ಕೂಡ ನಾವು ಅಭಿನಂದಿಸ್ತೀವಿ ಸರ್ಕಾರಕ್ಕೆ, ಪ್ರಿಯಾಂಕ್ ಖರ್ಗೆ ಅವರಿಗೆ. ಖಂಡಿತವಾಗಿ ಕೂಡ ಅವರ ನಿರ್ಧಾರಕ್ಕೆ ನಾವೆಲ್ಲ ಬದ್ಧರಿದ್ದೀವಿ. ಅವರಿಗೆಲ್ಲ ನಾವು ಭಾಳ ಹಗುರವಾಗಿ ಎಲ್ಲೋ ಒಂದು ಕಡೆ ಅವ್ರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ ಆರ್ ಎಸ್ ಎಸ್ದವರು ಮತ್ತು ಈ ಮನುವಾದಿಗಳು. ಅವ್ರಿಗೆ ಎಚ್ಚರಿಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ. ಇನ್ಮೇಲೆ ಏನಾದರೂ ಪ್ರಿಯಾಂಕ್ ಖರ್ಗೆ ಅವರ ತಂಟೆಗೆ ಬಂದು ಈ ರೀತಿಯ ಒಂದು ಚೇಷ್ಟೆಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗಿ ಕೂಡ ನಾವು ಸುಮ್ಮನೆ ಇರೋದಿಲ್ಲ. ನೀವೆಲ್ಲ ಹೋಗಿ ಅವರ ಒಂದು ಕ್ಷೇತ್ರದಲ್ಲಿ ಪಥಸಂಚಲನ ಮಾಡ್ತೀವಿ ಅಂತಂದ್ರೆ ಇಡೀ ರಾಜ್ಯದಲ್ಲಿ ನಿಮ್ಮ ವಿರುದ್ಧ ಪಥಸಂಚಲನ ಮಾಡುವಂಥ ಶಕ್ತಿ ದಲಿತರಿಗಿದೆ ಅನ್ನುವಂಥದ್ದು ಬಹಳ ಎಚ್ಚರ ಮೈ ಮೇಲೆ ಇಟ್ಕೊಳ್ಬೇಕು. ಬಹಳ ಏನಾದರೂ ಇಲ್ಲ ಥರದ ಕೋತಿ ಚೇಷ್ಟೆ ಏನಾದರೂ ಮಾಡಿದರೆ ಖಂಡಿತವಾಗಿ ಕೂಡ ಅವರ ವಿರುದ್ಧ ನಾವೆಲ್ಲ ಕಡೆ ಪ್ರತಿಭಟನೆ ಮತ್ತು ಆ ಪಥಸಂಚಲನ ನಮಗೂ ಯಾವ ಶಕ್ತಿ ಇದೆ, ಭೀಮ ಪಥಸಂಚಲನ ತೋರಿಸ್ತೀವಿ. ಹಂಗೇನಾದ್ರೂ ಆದ್ರೆ ಅಡ್ರೆಸ್ ಇಲ್ಲದೆ ಮತ್ತೆ ಆರ್ ಎಸ್ ಎಸ್ ದವ್ರು ಹೋಗ್ಬೇಕಾಗ್ತದೆ, ಎಚ್ಚರ ಇರಲಿ.
ಮತ್ತೆ ಈ ಈ- ಈ ಸರಿ ಸರ್, ಸಂವಿಧಾನದ ಅಡಿಯಲ್ಲಿ ಸಂಘವನ್ನ ರಿಜಿಸ್ಟ್ರೇಷನ್ ಮಾಡಿಲ್ಲ, ಮತ್ತೆ ನಾವೇ ದೇಶಭಕ್ತರು, ನಮಗಿಂತ ದೊಡ್ಡ ರಾಷ್ಟ್ರಭಕ್ತರು ದೇಶಭಕ್ತರು ಇಲ್ಲ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರು ಸೇರಿದಂತೆ ಬಹುಜನ ನಾಯಕರನ್ನ ಹೀಯಾಳಿಸುವಂತ ಆರ್ ಎಸ್ ಎಸ್ ಏನ್ ಹೇಳ್ತೀರಿ ಸರ್?
ಅವರು ನಕಲಿ ರಾಷ್ಟ್ರ ಪ್ರೇಮಿಗಳವರು. ಮೊದಲನೇದಾಗಿ ಅವ್ರಿಗೆ ರಾಷ್ಟ್ರ ಪ್ರೇಮ ಇದ್ರೆ ರಾಷ್ಟ್ರಧ್ವಜ ಆರ್ ಎಸ್ ಎಸ್ ಒಂದು ಆವರಣದಲ್ಲಿ ಆರಿಸುವಂಥ ಕೆಲಸ ಆಗ್ಬೇಕಾಗಿತ್ತು, ಆ ಕಚೇರಿಯಲ್ಲಿ ಆರಿಸುವಂಥ ಕೆಲಸ ಆಗ್ಬೇಕಾಗಿತ್ತು. ಬಹುಶಃ ಅವ್ರು ಯಾವತ್ತೂ ಕೂಡ ಸಂವಿಧಾನ ಒಪ್ಕೊಂಡಂಥವ್ರಲ್ಲ. ಅವ್ರ ಎಲ್ಲ ಚಟುವಟಿಕೆಗಳು ಕೂಡ ಸಂವಿಧಾನಕ್ಕೆ ವಿರುದ್ಧವಾದಂಥ ಚಟುವಟಿಕೆಗಳನ್ನೇ ಮಾಡ್ತಾ ಬಂದಿದ್ದಾರೆ. ಖಂಡಿತವಾಗಿ ಕೂಡ ನಾವು ಈ ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಭೀಮಸೇನ ಬಹಳ ರೆಡಿ ಇದೆ. ಅದಕ್ಕೆ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಏನಾದರೂ ಭಾಳ ಹಿಂದೆನೂ ಹೇಳಿದರು ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅದಕ್ಕಾಗಿ ಬಂದಿದ್ವಿ ಅಂತೇಳಿ. ಅವನು ಯಾವ ಮೂಲೆಗೆ ಹೋಗಿದ್ದಾನೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇನ್ನೊಬ್ರು ಯಾರಾದರೂ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬರ ಬಗ್ಗೆ, ನಮ್ಮ ನಾಯಕರುಗಳ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದರೆ ಮೈಯಲ್ಲಿ ಎಚ್ಚರದಿಂದ ಮಾತನಾಡುವಂಥದ್ದು ಇರಬೇಕು ಅವ್ರಿಗೆ. ಇಲ್ಲ ಅಂದರೆ ನಮ್ಮ ಶಕ್ತಿ ಏನನ್ನುವಂಥದ್ದು ತೋರಿಸೋದು ಆಗ್ಬೇಕಾಗ್ತದೆ.